ಜಯಂತ್ಗೆ ಲಲಿತಾ ಭೂತದ ಕಾಟ, ಇತ್ತ ಸಂತೋಷ್ ಕೈ ತಪ್ಪಿತೋ ಮನೆ. ಜಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಲಕ್ಷ್ಮಿ ಮಗಳು ಭಾವನಾ ಗಂಡ ಸಿದ್ದು ಮತ್ತೆ ಜೈಲು ಸೇರುವಂತಾಗಿದೆ. ರವಿಶಂಕರ್ ಮಾಡಿರೋ ಆಕ್ಸಿಡೆಂಟ್ ಕೇಸ್ ಸಿದ್ದೇಗೌಡರು ಶಿಕ್ಷೆ ಅನುಭವಿಸುತ್ತಿದ್ದಾರೆ. ಶ್ರೀಕಾಂತ್ ಮಗಳು ಖುಷಿ ನಮ್ಮ ಕಾರಿಗೆ ಮೊದಲು ಲಾರಿ ಗುದ್ದಿದ್ದು, ಆನಂತರ ಕಾರು ಡಿಕ್ಕಿ ಹೊಡೆದಿದ್ದು ಅನ್ನೋ ವಿಚಾರ ತಿಳಿಸಿದ್ದಾಳೆ. ಭಾವನಾ ಮರಿಗೌಡರ ಜೊತೆಗೆ ಲಾರಿ ಡ್ರೈವರ್ ಜಾಡು ಹಿಡಿದು ಹೋದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ನೀಲು ಕೈಗೆ ಆಕ್ಸಿಡೆಂಟ್ ಬಗ್ಗೆ ವಿಡಿಯೋ ಸಾಕ್ಷಿ ಸಿಕ್ಕಿದೆ. ಆದ್ರೆ ಅದನ್ನ ಆಕೆ ತನ್ನ ಲಾಭಕ್ಕೆ ಬಳಸಿಕೊಳ್ಳುತ್ತಿದ್ದಾಳೆ. ಅತ್ತ ಮಾವ ಜವರೇಗೌಡರ ತಲೆ ಕೆಡಿಸಿರೋ ನೀಲು ತನ್ನ ಕಾರ್ಯ ಸಾಧನೆ ಮಾಡಿಕೊಳ್ಳುತ್ತಿದ್ದಾಳೆ. ಅತ್ತ ಕೋರ್ಟ್ನಲ್ಲಿ ಸಿದ್ದೇಗೌಡರ ಜಾಮೀನು ಅರ್ಜಿ ವಜಾ ಆಗಿರೋದು ಭಾವನಾಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಇನ್ನು ಲಲಿತಾ ಸಾವಿನಿಂದಾಗಿ ಜಯಂತ್ ತುಂಬಾ ಭಯಭೀತರಾಗಿದ್ದಾರೆ. ತನ್ನ ಹೆಂಡತಿ ಜಾನು ನೋಡಲು ಅವರ ಮನೆಗೆ ತೆರಳಿದ್ದಾಗ ಲಲಿತಾನೊಟ್ಟಿಗೆ ಜಯಂತ್ ವಾಗ್ವಾದ ಮಾಡಿದ್ದು, ಅನಂತರ ಆಕೆಯನ್ನ ತಳ್ಳಿದ್ದರಿಂದ ಅವರ ಸಾವಾಗಿದೆ. ಆದರೆ ಕುಂತ್ರು ನಿಂತ್ರು ಜಯಂತ್ಗೆ ಲಲಿತಾ ಅವರ ಸಾವು ಕಾಡುತ್ತಿದೆ. ಅದೇ ರೀತಿ ನಿದ್ದೆ ಮಾಡುವಾಗ ಕನಸಿನಲ್ಲಿ ಲಲಿತಾ ಬಂದು ನನ್ನ ಸಾಯಿಸಿದೆ, ನಿನ್ನ ನಾನು ಸಾಯಿಸುತ್ತೇನೆ ಅಂತ ಹೇಳಿರೋ ಮಾತುಗಳು ಜಯಂತ್ ಮತ್ತಷ್ಟು ಭಯಗೊಳ್ಳುವಂತೆ ಮಾಡಿದೆ. ಶಾಂತಮ್ಮ ಜಯಂತ್ಗೆ ಆಸೆ ಇಟ್ಟುಕೊಂಡು ಸತ್ತರೆ ಅವರು ಪ್ರೇತಾತ್ಮ ಆಗ್ತಾರೆ ಅಂತ ಹೇಳಿರೋ ಮಾತುಗಳು ಜಯಂತ್ಗೆ ಮತ್ತಷ್ಟು ಹೆದರಿಕೊಳ್ಳುವಂತೆ ಮಾಡಿದೆ. ವೆಂಕಿ ಹಾಗೂ ಚೆಲುವಿ ಮಾಡಿದ ಐಡಿಯಾದಿಂದಾಗಿ ಸಂತೋಷ್ ಮತ್ತೆ ವೀಣಾ ಜೊತೆ ಮನೆಗೆ ತೆರಳಿದ್ದಾನೆ. ಆದರೆ ಸಂತೋಷ್ ಹೆತ್ತವರಿಗೆ ಮೋಸ ಮಾಡಿ ಕಟ್ಟಿದ ಮನೆ ಆತನ ಕೈ ಬಿಟ್ಟು ಹೋಗುತ್ತೆ. ಜಯಂತ್ಗೆ ಲಲಿತಾ ಸಾವಿನ ವಿಡಿಯೋ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡಿದ್ದೂ ಆಗಿದೆ. ಆ ಹಣವನ್ನು ಜವರೇಗೌಡರಿಗೆ ಕೊಟ್ಟಿದ್ದೂ ಆಗಿದೆ. ಆದರೆ ತನ್ನದಲ್ಲದ ಸೈಟ್ನಲ್ಲಿ ಸಂತೋಷ್ ಮನೆ ಕಟ್ಟಿರೋದು ಆತನಿಗೆ ಮುಳ್ಳಾಗಿದೆ. ಮನೆಗೆ ಬರುವ ಸೈಟ್ ಮಾಲೀಕ ಮನೆ ಕಟ್ಟುವಾಗ ಹತ್ತಾರು ಸಲ ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿ ಕಟ್ಟಬೇಕು ಅಂತಾರೆ. ನೀವು ಯಾರದ್ದೋ ಸೈಟ್ನಲ್ಲಿ ಮನೆ ಕಟ್ಟಿದ್ದೀರಾ, ನಿಮಗೆ ಉಳಿದಿರೋದು ಒಂದೇ ದಾರಿ, ಮನೆ ಬಿಟ್ಕೊಡೋದು ಅಂತ ಹೇಳಿರೋ ಮಾತುಗಳು ಸಂತೋಷ್ ಹಾಗೂ ವೀಣಾಗೆ ಕಣ್ಣೀರು ತರಿಸಿದೆ. ಸಂತೋಷ್ ಮಾಡಿದ ತಪ್ಪಿಗೆ ಆತನಿಗೆ ಸರಿಯಾದ ಶಿಕ್ಷೆ ಆಗಿದೆ ಎಂದು ಪ್ರೇಕ್ಷಕರು ಹೇಳ್ತಿದ್ದಾರೆ. ಇತ್ತ ಲಲಿತಾ ಕಾರ್ಯ ಮಾಡಲು ಕಾರ್ಡ್ಗಳನ್ನು ಎಲ್ಲರಿಗೂ ನೀಡಲಾಗಿದೆ. ಲಕ್ಷ್ಮಿಗೂ ಕಾರ್ಡ್ ಕೊಡಿ ಅಂತ ಹೇಳುವ ತಾತನ ಮಾತುಗಳು ಜಾಹ್ನವಿಯನ್ನ ಮನೆ ಮಗಳು ಯಾರು ಎಂದು ಹುಡುಕಲು ನೆರವಾಗುವಂತೆ ಮಾಡಿದೆ. ಆಕೆಗೆ ಈ ಮನೆ ಮಗಳು ಹೆಸರು ಲಕ್ಷ್ಮಿ ಅನ್ನೋ ತಿಳಿದಿದೆ. ಆದರೆ ಅವರು ನಮ್ಮ ತಾಯಿ ಅನ್ನೋ ಸತ್ಯ ಗೊತ್ತಾಗಿಲ್ಲ. ವಿಶ್ವನಿಗೂ ಅಷ್ಟೇ, ಜಾಹ್ನವಿ ಅಮ್ಮನೇ ನಮ್ಮ ಅತ್ತೆ ಅನ್ನೋದು ತಿಳಿದಿಲ್ಲ. ಮುಂದೆ ಏನೆಲ್ಲ ಆಗುತ್ತೆ ಕಾದು ನೋಡಬೇಕಾಗಿದೆ. ನೀವು ಇನ್ನೂ the Newz Peg YouTube channel subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.